So hello guys, ನಮಸ್ಕಾರ ಎಲ್ಲರಿಗೂ ಸ್ವಾಗತ ಹೊಸ ವೀಡಿಯೋಗೆ. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ Prince. Welcome to thirty days thirty video challenge day twenty four.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ದೀನರಾಜರ ನಾಡು ನುಡಿಗೆ.
So confuse ಆಗಬೇಡಿ. ಸೊ ನಾನೇ ಸ್ವಲ್ಪ ಮಿಸ್ ಮಾಡ್ಕೊಂಡಿದ್ದೆ. ನಾನು ಡೇ ಟ್ವೆಂಟಿ ಟು ಎರಡು ದಿವಸ ಹಾಕಿದ್ದೆ. ಸೊ ಅದರಿಂದ ನಾನು ಡೇ ಟ್ವೆಂಟಿ ತ್ರೀನ ಮಿಸ್ ಮಾಡಿದ್ದೆ. ಸೊ ಅದನ್ನ ಸ್ಕಿಪ್ ಮಾಡಿಬಿಟ್ಟು ಇವಾಗ ನಾನು ಸ್ಕಿಪ್ ಆಗಿಲ್ಲ, ವೀಡಿಯೋ ಅಪ್ಲೋಡ್ ಆಗಿದೆ. ಬಟ್ ನಾನು ಟ್ವೆಂಟಿ ತ್ರೀ ಜಾಗದಲ್ಲಿ ಟ್ವೆಂಟಿ ಟು ಅಂತ ಮೆನ್ಷನ್ ಮಾಡಿಬಿಟ್ಟಿದ್ದೀನಿ. ಸೊ ಎಲ್ಲೋ ಗೊತ್ತಾಗಿಲ್ಲ. ಸೊ ಓಕೆ, ಇವತ್ತು ಡೇ ಟ್ವೆಂಟಿ ಫೋರ್, ಓಕೆನಾ? Thirty days thirty video complete ಆಗೋಕ್ಕೆ ಇನ್ನು ನಮಗೆ ಟ್ವೆಂಟಿ ಫೋರ್ ಅಂದರೆ ಇನ್ನೂ ಒಂದು ಸಿಕ್ಸ್ ಡೇಸ್ ಐತೆ, ಓಕೆನಾ? ಸೊ ಇನ್ನು ಸಿಕ್ಸ್ ಡೇಸಲ್ಲಿ ಎಷ್ಟು ಸಬ್ಸ್ಕ್ರೈಬರ್ಸ್ ನಾವು ಗೇನ್ ಮಾಡ್ತೀವಿ ಅಂತ ನೋಡೋಣ. ಸದ್ಯಕ್ಕೆ ಇವಾಗ ಅಕ್ಕಿಗಳನ್ನ ಎರಡು ಕ್ರಾಸಿಂಗ್ ಬಿ ಕ್ರಾಸಿಂಗ್ ಅಂದ್ಬಿಟ್ಟು ಆಚೆ ಬಿಡ್ತಾ ಇದ್ದೀನಿ. ಸೊ ತುಂಬ ಜನ ಕೇಳಿದ್ರಿ, ಬ್ರೋ ಕೇಜ್ ಒಳಗಡೆನೆ ಹೆಂಗೆ ಕ್ರಾಸಿಂಗ್ ಮಾಡ್ಸೋದಂತ. ಸೊ ಅದಕ್ಕೂ ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ ಏನು ಮಾಡಬೇಕು ಅಂತ. ಸೊ ಈ ರೀತಿ ಚಿಕ್ಕ ಕೇಜ್ ಇದ್ದೋ ರೀತಿ ಆಚೆ ಬಿಟ್ಕೊಳ್ಳಿ, ಓಕೆನಾ? ಸೊ ಇವಾಗ ಟಾಪಿಕ್ ಕಡೆ ಹೋಗ್ಬಿಡೋಣ. ಸೊ ಇವತ್ತು ನಾನು ಮಾಡೋ ವೀಡಿಯೋ ಮಾಡೋಕೆ ಹೋಗ್ತಾ ಇರೋ ಟಾಪಿಕ್ ಏನಂತಂದರೆ, ಬ್ರೋ ಸಡನ್ನಾಗಿ ಹಕ್ಕಿಗಳು ನಮ್ಮದು ವೀಕ್ ಆಯ್ತದವೆ, ಸಡನ್ನಾಗಿ ಹಕ್ಕಿಗಳು ಮೊಟ್ಟೆ ಇಡ್ತಿದ್ದೆಲ್ಲ ಚೆನ್ನಾಗಿ ಹೆಲ್ತಿಯಾಗಿದ್ದ ಹಕ್ಕಿಗಳೆಲ್ಲ ವೀಕ್ ಆಯ್ತದವೆ, ಸುಕ್ಕ ಹೊಡೆದಂಗೆ ಆಗ್ತೈತೆ ಹಕ್ಕಿಗಳಿಗೆ, ಬಾಡಿ ಲಾಸ್ ಮಾಡ್ಕೊಂತೈತೆ ಅಕ್ಕಿ. ಸೊ ಅಂಥ ಹಕ್ಕಿಗಳಿಗೆ ಏನು ಮಾಡೋದು ಅಂತ ತುಂಬ ಜನ ಕ್ವಶನ್ ಮಾಡ್ತಾ ಇದ್ದೀರಾ. ಹಾಗೆ ತುಂಬ ಜನಕ್ಕೆ ಇದು ಪ್ರಾಬ್ಲಮ್ ಕೂಡ ಇರ್ಬೋದು, ಓಕೆನಾ? ಸೊ ಈ ಥರ ಹಕ್ಕಿಗಳು ಲಾಸ್, ವೆಯ್ಟ್ ಲಾಸ್ ಮಾಡ್ಕೊತಾ ಇರೋದು, ಹಕ್ಕಿಗಳು ಚೆನ್ನಾಗಿರೋ ಹಕ್ಕಿಗಳು ಈ ಥರ ಸುಕ್ಕ ಹೊಡೆದಂಗೆ, ಲೈಕ್ ಈ ಥರ ಹಕ್ಕಿಗಳು. ಒಂದು ನಿಮಿಷ ರೀ, ನಮ್ಮದು ಇದು ತುಂಬ ಚೆನ್ನಾಗಿತ್ತು ಫಿಮೇಲ್, ಓಕೆನಾ? ಸೊ ನೋಡಿ ಇವಾಗ ತುಂಬಾ ವೀಕ್ ಆಗೈತೆ. ಇವಾಗ ಒಂದು ರೇಂಜಿಗೆ ಪರವಾಗಿಲ್ಲ. ಸೊ ಇವಾಗ ತಕ್ಕ ಮಟ್ಟಿಗೆ ಪರವಾಗಿಲ್ಲ, ಓಕೆನಾ? ಸೊ ಮುಂಚೆಗಿಂತ ಒಂದು ರೇಂಜಿಗೆ ಪರವಾಗಿಲ್ಲ ಇವಾಗ, ಓಕೆನಾ? ಸೊ ಆ ಥರ ಆಗೈತೆ ಇವಾಗ. ಇನ್ನೂ ಇದು ರೆಡಿ ಆಗಬೇಕು ಫುಲ್ಲು. ಅಕ್ಕಿಗಳು ಅಕ್ಕಿ ವೆಯ್ಟೇ ಗೊತ್ತಾಗ್ತಾಯಿಲ್ಲ, ಗೆಸ್ ಆಗ್ತಾಯಿಲ್ಲ, ಓಕೆನಾ? ತುಂಬ ಫೀಲ್ ಆಗ್ತಾಯಿತ್ತು ಅಕ್ಕಿ ನಡೆದ್ರೆ, ಬಟ್ ಇವಾಗ ಏನು ಹ್ಞೂ ಏನು ಫೀಲ್ ಆಗ್ತಾಯಿಲ್ಲ. ಸೊ ಅದರಿಂದ ಈ ರೀತಿ ಪ್ರಾಬ್ಲಮ್ ಆಗುತ್ತೆ ಅಕ್ಕಿಗಳಿಗೆ ಸಡನ್ನಾಗಿ. ಸೊ ಅದಕ್ಕೆ ಏನು ಮಾಡೋದು ಎಲ್ಲ ವೀಡಿಯೋದಲ್ಲಿ ನೋಡೋಣ. ವೀಡಿಯೋ ಒಳಗಡೆ ಹೋಗಿಂದ ಮುಂಚೆ ಚಾನಲ್ಗೆ ಯಾರಾದರೂ ಹೊಸದಾಗಿ ಬರ್ತಾಯಿದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಟ್ವೆಂಟಿ ಸಿಕ್ಸ್ ಫಾರ್ಟಿ ಸಿಕ್ಸ್ಗೆ ಹೋಗೋಣ, ಹಾಗೆ ಫಿಫ್ಟಿ ಸಿ ಫಿಫ್ಟಿ ಕೆನೂ ಕೂಡ ಬೇಗ ಮಾಡ್ಕೊಳ್ಳೋಣ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ತಾ ಹೋಗಿ, ವೀಡಿಯೋಗೆ ಲೈಕ್ ಆಗ್ತಾ ಹೋಗಿ. ಸೊ ಸಬ್ಸ್ಕ್ರೈಬರ್ಸ್ ಆದಾಗ ಅದೇ ರೀಚ್ ಆಗುತ್ತೆ. ಸೊ ಅದ್ರ ಬಗ್ಗೆ ಏನು ಟೆನ್ಷನ್ ತೊಗೊಳಕ್ಕೆ ಹೋಗಲ್ಲ, ಫಿಫ್ಟಿ ಕೆ ಆರಾಮಾಗಿ ರೀಚ್ ಆಗಲಿ, ಪರವಾಗಿಲ್ಲ. ಸೊ ಯಾವಾಗ ಆಗುತ್ತೋ ಆವಾಗಲೇ ನಾವು ಅದ್ರ ಬಗ್ಗೆ ಮಾತಾಡೋಣ. ಸೊ ಇವಾಗ ಮೇನ್ ಟಾಪಿಕ್ ಕಡೆ ಹೋಗೋದಾದರೆ, ಹಕ್ಕಿಗಳೇನಕ್ಕೆ ವೆಯ್ಟ್ ಲಾಸ್ ಮಾಡ್ಕೊತವೆ? ಸೊ ಹಕ್ಕಿಗಳು ವೆಯ್ಟ್ ಲಾಸ್ ಮಾಡ್ಕೊಳ್ಳೋದು ಮೇಯ್ನಾಗಿ ಬಂದ್ಬಿಟ್ಟು ಕೆಲವು ವೈರಸ್ಸಿಂದ, ಓಕೆನಾ? ಕೆಲವೊಂದು ವೈರಸ್ ಇವಾಗ ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರೋ ವ್ಯಕ್ತಿಗೆ ಸಡನ್ನಾಗಿ ಜ್ವರ ಬಂದ್ರೇ ಅವನು ಸಣ್ಣಕ್ಕಾಗೋದು, ಅಥವಾ ಅವ್ನಿಗೆ ವೆಯ್ಟ್ ಲಾಸ್ ಆಗೋದು, ಊಟ ತಿನ್ನೋಕ್ಕೆ ಮನ್ಸು ಬರೋಲ್ಲ, ಊಟ ತಿನ್ನೋಕ್ಕೆ ಆಗಲ್ಲ. ಸೊ ಅದು ಏನಾಗೋದು, ಜ್ವರ ಬಂದರೆ ಜ್ವರ ಹೆಂಗೆ ಬರುತ್ತೆ, ವೈರಸ್ಸಿಂದ ಬರುತ್ತೆ. ಸೊ ಅದೇ ರೀತಿ ಹಕ್ಕಿಗಳಿಗೆ ವೈರಸ್ಗಳು ತುಂಬಾ ಬರುತ್ತೆ. ಸೊ ಹಕ್ಕಿಗಳಿಂದ ಮನುಷ್ಯಗೆ ಬರೋದು ಐತೆ ವೈರಸ್ಸು, ಏನು ಮಾಡೋಂಗಿಲ್ಲ, ಓಕೆನಾ? ಸೊ ಇವಾಗ ಹಕ್ಕಿಗಳು ವೈರಸ್ ಹೆಂಗೆ ಬರ್ತವೆ? ಸೊ ಮೇಯ್ನಾಗಿ ಬಂದ್ಬಿಟ್ಟು ನಾವು ಕೊಡೋವಂಥ ಊಟದ ಮೇಲೆ ಇರ್ತೈತೆ, ಮತ್ತು ಮೇಂಟೈನ್ ಮಾಡೋವಂಥ ರೀತಿಲಿರುತ್ತೆ. ಹಾಗೆ ನಾವು ಯಾವ ರೀತಿ ನೀರೆಲ್ಲ ಕುಡಿಸ್ತಾ ಇದ್ದೀವಿ, ಯಾವ ರೀತಿ ಗೂಡನ್ನ ಮೇಂಟೈನ್ ಮಾಡ್ತಾ ಇದ್ದೀವಿ. ಸೊ ಅದೆಲ್ಲದು ಕೌಂಟ್ ಆಗೇನೆ ಈ ಅಕ್ಕಿ ಯಾವ್ದಾದ್ರು ವೀಕ್ ಆದರೆ, ಅಕ್ಕಿಗೆ ಸುಕ್ಕ ಹೊಡೆದ್ರೆ ಇದೆಲ್ಲ ಮೇಯ್ನು ಹೋಗುತ್ತೆ. ಸೊ ತುಂಬ ಜನ ಕೇಳ್ತಾ ಇದ್ರಿ, ಬ್ರೋ ಗ್ರೀನ್ ಮೋಷನ್ ಮಾಡ್ಕೊತಾ ಇದ್ದು ನಮ್ಮ ಅಕ್ಕಿ ಚೆನ್ನಾಗಿರೋ ಅಕ್ಕಿನೂ ಅಂತ. ಸೊ ಗ್ರೀನ್ ಮೋಷನ್ ಏನಕ್ಕೆ ಮಾಡ್ಕೊಳ್ಳುತ್ತೆ ಗೊತ್ತಾ? ಅಕ್ಕಿಗೆ ಹೊಟ್ಟೆಗೆ ಸರಿಯಾಗಿ ಊಟ ಬಿದ್ದಿಲ್ಲ ಅಂತಂದರೆ, ಅಕ್ಕಿ ಹಸು ಹೊಟ್ಟೆ ಹಸು ಹಸುವಲ್ಲೈತೆ ಅಂದರೆ ಆವಾಗ ಗ್ರೀನ್ ಮೋಷನ್ ಮಾಡ್ಕೊಳ್ಳುತ್ತೆ, ಓಕೆನಾ? ಸೊ ಅದನ್ನ ಅರ್ಥ ಮಾಡ್ಕೊಳ್ಳಿ ನೀವು. ಸೊ ಅಕ್ಕಿಗೆ ಹೊಟ್ಟೆಲಿ ಊಟ ಇಲ್ಲ ಅಂತಂದರೆ ಗ್ರೀನ್ ಮೋಷನ್ನ ಜಾಸ್ತಿ ಮಾಡ್ಕೊಳ್ಳುತ್ತೆ, ಓಕೆನಾ? ಸೊ <clears throat> ನೋಡಿ ಅದು ಬಿತ್ತು ಅಕ್ಕಿ ಕೆಳಗಡೆಗೆ. ಸೊ ಅದು ಏನಾದ್ರು ತಿನ್ನಲಿ, ಅದು ನಾನೇ ಬಿಟ್ಬಿಡ್ತೀನಿ ರೀ ಇದನ್ನ ಆಚೆಗೆ. ಎಲ್ಲಿ ಗೊತ್ತಾ, ಎಲ್ಲಿ ಬಿಡ್ಬೇಕು ಗೊತ್ತಾ? ಇದನ್ನ ಎತ್ಕೊಂಡು ಬಂದು ಇಲ್ಲಿ ಬಿಡಬೇಕು. ಯಾಕಂತಂದರೆ ಇಲ್ಲಿ ಫುಲ್ಲು ಮಣ್ಣೆಲ್ಲ ಐತೆ, ಅದಕ್ಕೆ ಬೇಕಂದ ಅದು ಕ್ಯಾಲ್ಶಿಯಮ್ ಅದೇ ಹುಡ್ಕೊಂಡು ತಿಂತೈತೆ ನೋಡಿ. ಬೇಕಂದರೆ ನಾನು ಅಲ್ಲಿ ಬಿಟ್ಟು ಬಂದರೆ ಅಕ್ಕಿ ವಾಪಸ್ ಬಂದಿಲ್ಲ ಗೂಡತ್ರ, ಅಲ್ಲಿ ತಿನ್ನುತ್ತೆ. ಯಾಕಂತಂದರೆ ಗೊತ್ತು ಅಕ್ಕಿಗೆ ಅಲ್ಲಿ ಮಣ್ಣೈತೆ ಅಂದ್ಬಿಟ್ಟು. ಸೊ ಇನ್ನು ನೋಡಿ ಅಲ್ಲಿ ಹುಡ್ಕೊಂಡು ಹುಡ್ಕೊಂಡು ತಿನ್ನುತ್ತೆ. ಸೊ ಇನ್ನೂ ನಮ್ದು ಎರಡು ಅಕ್ಕಿ ಐತೆ, ಅದನ್ನ ಬಿಟ್ಟರೆ ಏನು ಮಾಡ್ತಾವೆ ಗೊತ್ತಾ? ಸೀದಾ ಇಲ್ಲಿಗೆ ಬಂದ್ಬಿಟ್ಟು ಈ ಗೂಡಲ್ಲಿ ಮಣ್ಣೈತಲ್ಲ ಇದನ್ನ ಕಿತ್ಕೊಂಡು ತಿಂತಾ ಇರ್ತಾವೆ, ಓಕೆನಾ? ಸೊ ಅವು ಗೊತ್ತು ಎಲ್ಲೆಲ್ಲಿ ಕ್ಯಾಲ್ಶಿಯಮ್ ಏನೇನು ಇರುತ್ತಂತ. ಸೊ ಇದೊಂದು ಅಕ್ಕಿ ಬಾಜಿ ಜಾಸ್ತಿ ಮಾಡ್ಕೊಂಡು ಅಯ್ಯೋ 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 ಯಾಕೋ ಕಂದ ನಿನ್ನ ಬಿಡಬೇಕೋ ನಾನು. ಹಾಂ ಹಿಂಗಾದ್ರೆ ಹೆಂಗೆ ನೀನು ಹೇಳೋ? ಅದಕ್ಕೆ ಛತ್ರಿ ಮೇಲೆ ಭಯ ಇಲ್ಲದೆ ಕೂತ್ಕೊ ಅಂತ ಕೂರಿಸಿದ್ದೀನಿ. ಕೇಳ್ತಾ ಇದ್ದೀರಾ ಬ್ರೋ ನಿಮ್ದಾವಡಿ ಅಕ್ಕಿ ಬಿಡಿ, ನಿಮ್ದಾವಡಿ ಅಕ್ಕಿ ಬಿಡಿ ಅಂತ. ಬಿಡೋಕೆ ಅಂತ ಒಂದು ಅಕ್ಕಿ ಇದ್ದಿದ್ದು ಆಲ್ರೆಡಿ ಬಾಜಿ ಜಾಸ್ತಿ ಮಾಡ್ಕೊಂಡು ಈ ಥರ ಬಿದ್ದು ಅಯ್ಯೋ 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 ನೋಡಿ ಈ ಥರ ಆದರೆ ನೆಲ್ ಬಿಡ್ಲಿ ಹೇಳಿ ನಾನು. ಸೊ ಈ ಅಕ್ಕಿ ಎಲ್ಲ ಇಲ್ಲಿ ಇಳ್ಸೋ ಸೀನೇ ಇಲ್ಲ ಅನ್ಕೊಳ್ಳಿ ಗೈಸ್, ಹಂಗಾಗ್ಬಿಡಿದೆ. ಸೊ ಓಕೆನಾ, ನಿಮ್ಗೆ ಅರ್ಥ ಆಯಿತು ಅನ್ಕೊಂತೀನಿ. ಮೈನ್ ಇಷ್ಟು, ಓಕೆನಾ? ಸೊ ಇದಕ್ಕೆ ನೀವೇನು ಮಾಡಿ ಅಂದರೆ ರೋಗ ಬರಲೇಬಾರ್ದು ಗುರು ಅಂದರೆ ನಮ್ಮ ದೌಡಿಗೆ ವಾರಕ್ಕೆ ಮೂರು ಸಲ ಗುಡ್ ಕ್ಲೀನ್ ಮಾಡಿ. ಒಂದ್ಸಲ ಕ್ಲೀನ್ ಮಾಡಿದ್ರೆ ಒಂದು ಮೂರು ದಿವಸ ಎರಡು ದಿವಸ ಗ್ಯಾಪ್ ಬಿಡಿ, ಮತ್ತೆ ಕ್ಲೀನ್ ಮಾಡಿ, ಓಕೆನಾ? ಸೊ ಹಾಗೆ ನೀವು ಕೊಡೋವಂಥ ಊಟ ಊಟ ಸ್ವಲ್ಪ ಹೈಜಿನಿಕ್ ಆಗಿ ಚೆನ್ನಾಗಿರಲಿ, ಓಕೆನಾ? ಸೊ ಕೊಡೋವಂಥ ರಾಗಿ ಹೆಂಗಿರಲಿ ಅಂತಂದರೆ ತೋರಿಸ್ಕೊಡ್ತೀನಿ ನೋಡಿ. ಸ್ವಲ್ಪ ಜನ ಸ್ವಲ್ಪ ಗಲೀಜಾಗಿರೋ ರಾಗಿ ಕೊಡ್ತಾರೆ, ಹೊಟ್ಟು ರಾಗಿ ಕೊಡ್ತಾರೆ. ಸೊ ಅದೆಲ್ಲ ಕೊಡ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ನೋಡಿ ಈ ಥರ ರಾಗಿ ಕೊಟ್ಟರೆ ನಿಮಗೆ ಕಾಣಿಸ್ತೈತಾ? ಇದೆಲ್ಲ ಪಾಲಿಶ್ ಎಲ್ಲ ಆಗಿರೋ ರಾಗಿ. ಸೊ ಕೆಮಿಕಲ್ ಇರುತ್ತೆ ಹಂಗೆ ಹಿಂಗೆ ಅಂತ ಹೇಳ್ಬೋದು, ಬಟ್ ಕೆಮಿಕಲ್ ಇದ್ರೂ ಪಾಲಿಶ್ ಆಗಿರೋ ರಾಗಿ ತುಂಬಾ ಚೆನ್ನಾಗಿರುತ್ತೆ, ಓಕೆನಾ ಇದು. ಮತ್ತು ನೀವು ಕೊಡುವಂಥ ದೊಡ್ಡ ಮೇವು ಅದರಲ್ಲಿ ಇಂಗ್ರೀಡಿಯೆಂಟ್ಸ್ ತುಂಬ ಇರಬೇಕು, ಓಕೆನಾ? ನಾನೇ ಇಲ್ಲಿ ಕಮ್ಮಿನೇ ಹಾಕಿರೋದು, ಬಟ್ ಇದೂ ಓಕೆ. ಸೊ ಇದರಲ್ಲಿ ಏನೇನಿದೆ, ಸಜ್ಜೆ ಇದೆ, ಹೆಸ್ರು ಕಾಳಿದೆ, ಮತ್ತು ಇನ್ನೊಂದು ನವಣೆ ಅದೇನೋ ಚಿಕ್ಕದು ಅಂತಾರಲ್ಲ, ಸೊ ಅದಿದೆ. ಸೊ ಒಂದು ಮೂರ್ನಾಲ್ಕು ಬರುತ್ತೆ ಅದರಲ್ಲಿ. ಸೊ ಸಾಕು ಒಂದು ಅಕ್ಕಿಗೆ ಆರಾಮಾಗಿ ಹೆಲ್ತಿಯಾಗಿರೋಕ್ಕೆ ಅದು ಸಾಕು ಅಂತ ಅನ್ಕೊಂತೀನಿ. ಇನ್ನು ನಿಮಗೆ ಸುಖ ಹೊಡೆದು ಹೆಚ್ಚು ಅಕ್ಕಿಗಳಿಗೆ, ಅಂಥ ಅಕ್ಕಿಗಳಿಗೆ ಏನು ಮಾಡಿ ಎ ಟು ಝೆಡ್ ಸಿರಪ್ ಅಂತ ಬರುತ್ತೆ, ನಿಮ್ಗೆ ಗೊತ್ತಿರುತ್ತೆ ಎಲ್ಲರಿಗೂ. ಗೊತ್ತಿಲ್ಲ ಅಂತಂದರೆ ನಾನು ಫೋಟೋನ ಡಿಸ್ಪ್ಲೇ ಮಾಡ್ತಾಯಿದ್ದೀನಿ, ನೋಡ್ಕೊಬೋದು. ಸೊ ಈ ಎ ಟು ಝೆಡ್ ಸಿರಪಲ್ಲಿ ಏನಿರುತ್ತೆ ಬ್ರೋ ಅಂತಂದರೆ ತುಂಬಾ ಮಲ್ಟಿ ವಿಟಮಿನ್ಸು ಮಿನರಲ್ಸು ಇರೋವಂಥದ್ದು ಎಲ್ಲದು ಎ ಟು ಝೆಡ್ ಸಿರಪಲ್ಲಿ ಸಿಗುತ್ತೆ. ಯಾಕಂತಂದರೆ A to Z syrup made by fruits, ಓಕೆನಾ? ಎಲ್ಲ ತುಂಬ ಥರದ ಫ್ರೂಟ್ಸು ಮೇಲೆ ಎ ಟು ಝೆಡ್ ಸಿರಪ್ ಬಂದ್ಬಿಟ್ಟು ಆಗಿರೋದು. ಅದು ಮನುಷ್ಯರಿಗೂ ಯೂಸ್ ಮಾಡ್ತಾರೆ. ಸೊ ಅದೇ ರೀತಿ ನೀವು ಹಕ್ಕಿಗಳಿಗೂ ಯೂಸ್ ಮಾಡ್ಬೋದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರಲ್ಲ, ಏನೂ ಇರಲ್ಲ ಅದರಿಂದ. ಸೊ ಎ ಟು ಝೆಡ್ ಸಿರಪಿಂದ ಸ್ವಲ್ಪ ನಿಮಗೆ ಯೂಸ್ ಆಗುತ್ತೆ. ಮತ್ತು ನೀವು ಊಟ ಹೆಂಗೆ ಕೊಡ್ರಿ ಅಂತಂದರೆ ಹಕ್ಕಿಗಳಿಗೆ ಹೊಟ್ಟೆ ತುಂಬ ಥರ ಕೊಡ್ರಿ. ಸೊ ಈ ವೀಕ್ ಆಗಿರೋ ಹಕ್ಕಿಗಳಿಗೆಲ್ಲ ಏನು ಮಾಡಿ ಅಂತಂದರೆ ನೀವು ಡೈಲಿ ಒಂದು ಕಡಲೆ ನೆನೆಸ್ಕೊಂಡು ಇಕ್ಕೊಂಬಿಟ್ಟು ಸೊ ಕಡಲೆನೂ ಕೊಡ್ತಾ ಬನ್ನಿ. ಯಾಕಂತಂದರೆ ಕಡಲೆ ತುಂಬಾ ಹೆಲ್ಪ್ ಮಾಡುತ್ತೆ ಹಕ್ಕಿಗಳಿಗೆ.
ಏನಂತಂದರೆ ಮೈ ಹಿಡಿಯೋಕ್ಕೆ ಸ್ವಲ್ಪ ಹೆಲ್ಪ್ ಮಾಡುತ್ತೆ. ಸೊ ನಾವು ಪಟಾಗಳಿಗೆಲ್ಲ ಏನಕ್ಕೆ ತಿನ್ನಿಸ್ತೀವಿ ಅಂತಂದರೆ ಕೂದಲೆಲ್ಲ ಅಂದರೆ ಪುಕ್ಕಗಳೆಲ್ಲ ಚೆನ್ನಾಗಿ ಬರಬೇಕು ಮತ್ತು ಮೈ ಚೆನ್ನಾಗಿ ಹಿಡಿಬೇಕು ಪಟ್ಟಗಳದ್ದು ಅನ್ನೋ ರೀಸನ್ಗೋಸ್ಕರ ಅಲ್ವಾ ನಾವು ತಿನ್ನಿಸೋದು ಪಟ್ಟಗಳಿಗೆ ಕಡಲೆ. ಸೊ ಅದೇ ರೀತಿ ನೀವು ವೀಕ್ ಆಗಿರೋ ಅಕ್ಕಿಗಳಿಗೂ ತಿನ್ಸಿದ್ರೆ ಆರಾಮಾಗಿ ಅಕ್ಕಿಗೆ ಸ್ಟ್ರೆಂತ್ ಬರುತ್ತೆ, ಓಕೆನಾ? ಈಗ ಒಳ್ಳೆ ಊಟ ಕೊಡಬೇಕು, ಯಾವ ರೀತಿ ಕೊಡಬೇಕು ಎಲ್ಲ ಹೇಳಿದ್ದೀನಿ. ಮತ್ತು ಇನ್ನೊಂದು ಅಂದರೆ ಹೆಂಗೆ ಕೊಡ್ತಾಯಿದ್ದೀರಾ ನೀವು. ಸೊ ಇವಾಗ ನೀವು ಅಬ್ಸರ್ವ್ ಮಾಡ್ಕೊಳ್ಳೋದಾದರೆ ನನ್ನಲ್ಲಿ ಎಲ್ಲದಕ್ಕೂ ಕಾಣೆ ಇಕ್ಕಿದ್ದೀನಿ, ಓಕೆನಾ? ತುಂಬ ಜನ ಏನು ಮಾಡ್ತಾರೆ, ಆಚೆ ಕಡೆ ಬಿಟ್ಬಿಡ್ತಾರೆ. ಊಟ ಟೈಮಲ್ಲಿ ಏನು ಮಾಡ್ತಾರೆ, ಆಚೆ ಕಡೆಗೆ ಬಿಟ್ಟು ಊಟ ಹಾಕ್ಬಿಡ್ತಾರೆ. ಸೊ ಅದು ಬೆಟರ್ ಅಂತ ಹೇಳ್ತೀನಿ ನಾನು, ಓಕೆನಾ? ಅಕ್ಕಿಗೆ ಎಷ್ಟು ಬೇಕೋ ಅಷ್ಟು ಮೇಯ್ತವೆ, ಅಕ್ಕಿಗಳು ಸ್ವಲ್ಪ ರಿಫ್ರೆಶಿಂಗ್ ಆಗು ಇರ್ತವೆ, ಓಕೆನಾ? ಸೊ ಅದೊಂದಾದರೆ, ಸೊ ಇನ್ನೊಂದು ಏನು ಮಾಡ್ತಾರೆ ತುಂಬ ಜನ ಅಂತಂದರೆ ಮಿಸ್ಟೇಕು, ಇವಾಗ ಒಂದು ಅಕ್ಕಿ ಕೊಟ್ಬಿಟ್ಟಿರ್ತಾರೆ ಒಂದು ಕಾಣೆಯಲ್ಲಿ, ಅದನ್ನಲ್ಲಿ ಇನ್ನೊಂದು ಕಾಣೆ ಇನ್ನೊಂದು ಅಕ್ಕಿ ಕೊಡ್ತಾರೆ. ಸೊ ಅಕ್ಕಿ ಏನು ಊಟ ತಿಂತಾ ಇದೆಯಾ ಅಂತಲೂ ಗೊತ್ತಾಗಲ್ಲ, ಯಾವ ಅಕ್ಕಿ ಎಷ್ಟು ಊಟ ಉಳಿಸಿದೆ ಅಂತಲೂ ಗೊತ್ತಾಗಲ್ಲ ನಮಗೆ ಕರೆಕ್ಟಾಗಿ. ಸೊ ಅಂಥ ಟೈಮಲ್ಲಿ ಏನಾಗುತ್ತೆ ಅಂತಂದರೆ ಮಿಸ್ಟೇಕ್ಸ್ ಆಗುತ್ತೆ. ಇವಾಗ ರಾಗಿ ಉಳ್ದಿರುತ್ತೆ, ಅದರಲ್ಲಿ ಎತ್ತಿ ಬೇರೆ ಅಕ್ಕಿ ಕೊಡ್ತಾರೆ. ಸೊ ಉಳ್ದಿರೋದು ರಾಗಿ ಅಂದ್ಬಿಟ್ಟು, ಸೊ ಆ ಅಕ್ಕಿಗೆ ಏನಾದ್ರು ವೈರಸ್ ಇದ್ದರೆ ಆ ಅಕ್ಕಿಗೆ ಹೋಯ್ತಾ. ಸೊ ಇದಕ್ಕೆ ಇದನ್ನ ತಡೆಗಟ್ಟಕ್ಕೆ ನೀವೇನು ಮಾಡಿ ಅಂತಂದರೆ ನೋಡಿ, ನಾನು ಕರೆಕ್ಟಾಗಿ ಅಕ್ಕಿಗಳೆಲ್ಲದಕ್ಕೂ ನೋಡ್ಕೊಂಡಿದ್ದೀನಿ. ಈ ಅಕ್ಕಿಗೆ ವುಡನ್ ಕ್ರೇಟ್ ಕೊಡ್ತೀನಿ, ಈ ಅಕ್ಕಿಗೆ ವುಡನ್ ಕ್ರೇಟ್ ಕೊಡ್ತೀನಿ. ಸೊ ಬೇರೆ ಅಕ್ಕಿಗಳೆಲ್ಲದಕ್ಕೂ ನೋಡಿ ಎಲ್ಲದಕ್ಕೂ ಸೇಮ್ ಇದೆ. ಸೊ ನೋಡಿ, ಇದ್ರಲ್ಲಿ ಸಿಕ್ಸ್ ಅಂತ ನಂಬರ್ ಇದೆ, ಇದ್ರಲ್ಲಿ ಫೈವ್ ಅಂತ ಇರುತ್ತೆ, ಇದ್ರಲ್ಲಿ four one two three four ಆ ಥರ ನಂಬರ್ ಬರ್ಕೊಂಡ್ಬಿಟ್ಟಿದ್ದೀನಿ. ಸೊ ಯಾವ್ಯಾವ ಗೂಡ್ದು ಯಾವ್ಯಾವ ಅಕ್ಕಿ ಅಂತ ನನಗೆ ಆಲ್ಮೋಸ್ಟ್ ಆಲ್ ಚೆನ್ನಾಗಿ ಗೊತ್ತಾಗುತ್ತೆ. ಸೊ ಇದೇನು ಗುರು ಮೊಟ್ಟೆ ಇಕ್ಕುತ್ತೆ ಅನ್ಸುತ್ತೆ, ಹೆವಿ ರೋದನೆ ಕೊಡ್ತಾಯಿದ್ದು ಮಾತ್ರ, ಅದಕ್ಕೆ ತಿನ್ನಕ್ಕೆ ಬಿಡ್ತಾ ಇಲ್ಲ ಏನಿಲ್ಲ, ಹೆವಿ ರೋದನೆ ಕೊಡ್ತಾಯಿದ್ದು ಮಾತ್ರ ಅಕ್ಕಿಗೆ. ಸೊ ಈ ಥರ ನಂಬರ್ನ ಬರ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಒಂದು ಅಕ್ಕಿ ಕೊಟ್ಟಿರೋದು ಇನ್ನೊಂದು ಅಕ್ಕಿಗೆ ಗೊತ್ತಾಗಬಾರ್ದು ಅಂತ, ಓಕೆನಾ? ಸೊ ಅಂದರೆ ಗೊತ್ತಾಗಬಾರ್ದು ಅಂದರೆ ಇನ್ನೊಂದು ಅಕ್ಕಿ ಕೊಡಬಾರ್ದು ಆ ಕಾಣೆ ಎಲ್ಲ ಅಂದ್ಬಿಟ್ಟು. ಸೊ ಇದೇ ರೀತಿ ಈ ಕ್ರೇಟ್ಗಳಲ್ಲೂ ನಂಬರ್ ಬರ್ಕೊಂಡಿದ್ದೀನಿ. ಸೊ ಅದರಿಂದ ನನಗೆ ಫುಲ್ ಕನ್ಫರ್ಮ್ ಆಗಿರುತ್ತೆ ಯಾವ ಅಕ್ಕಿಗೆ ಯಾವ ಕ್ರೇಟ್ ಕೊಡಬೇಕಂದ್ಬಿಟ್ಟು. ಸೊ ಲೈಕ್ ಆ ಥರ ಮಾಡ್ತೀನಿ ನಾನು. ಸೊ ನಿಮಗೂ ಇದನ್ನ ಸಜೆಸ್ಟ್ ಮಾಡ್ತಿರೋದು ಯಾಕಂತಂದರೆ ಒಂದು ಅಕ್ಕಿ ಗಲೀಜು ಮಾಡಿರ್ಬೋದು, ಒಂದು ಅಕ್ಕಿ ಬಿಟ್ಟಿರ್ಬೋದು. ಸೊ ಆ ಥರ ರಾಗಿಗಳನ್ನ ಬೇರೆ ಅಕ್ಕಿ ಕೊಡೋಕೆ ಹೋಗಬೇಡಿ, ಆ ಅಕ್ಕಿದ ಕ್ರೇಟ್ ಆ ಅಕ್ಕಿಗೆ ಇಟ್ಬಿಡ್ರಿ ಅಂತ. ಸೊ ಇದರಿಂದ ನೀವು ಸ್ವಲ್ಪ ವೈರಸ್ಗಳನ್ನೂ ತಡಿಬೋದು, ಹಾಗೆ ನಿಮ್ಮ ಅಕ್ಕಿಗಳು ರೋಗ ಬಿಡೋದನ್ನು ತಡಿಬೋದು, ಓಕೆನಾ? ಸೊ ಇಷ್ಟೇ ನಿಮಗೆ ಒಂದು ಅಕ್ಕಿ ಏನಾನ ರೋಗ ಬಿದ್ದಿದೆ, ಸುಕ್ಕ ಹೊಡೆದಿದೆ ಅಂದರೆ ಇಷ್ಟೆಲ್ಲ ನೀವು ಮೇಂಟೈನ್ ಮಾಡ್ಕೊಂಬಂದರೆ ಆರಾಮಾಗಿ ನೀವು ಅಕ್ಕಿಗಳನ್ನ ರಿಕವರ್ ಮಾಡ್ಕೊಬೋದು, ಓಕೆನಾ? ಸೊ ಕಡಲೆಕಾಳು ಅಷ್ಟೇ, ಚೆನ್ನಾಗಿರೋ ಕಡಲೆಕಾಳನ್ನ ನೆನೆಸಿ, ಸೊ ಒಳ್ಳೆ ಕಡಲೆಕಾಳನ್ನೇ ಕೊಡಿ. ಒಂಥರ ಚೆನ್ನಾಗಿಲ್ದಿರಲ್ಲ ಒಂದೊಂದು ಕಡಲೆಕಾಳುಗಳು. ಸೊ ಅದೆಲ್ಲ ಕೊಡೋಕೆ ಹೋಗ್ಬೇಡಿ, ಅದರಲ್ಲಿ ಏನು ನಿಮ್ಗೆ ಯೂಸೇ ಇರಲ್ಲ, ಅದು ದುಡ್ಡು ಕೊಟ್ಟು ತೊಗೊಂಡ್ರು ಅದಕ್ಕೆ ಪ್ರೋಟೀನ್ ಇರಲ್ಲ ಅಕ್ಕಿಗಳಿಗೆ. ಸೊ ಒಳ್ಳೆ ಕಡಲೆಕಾಳು ತೊಗೊಂಡು ಅದನ್ನೇ ನೆನೆಸ್ಬಿಟ್ಕೊಡಿ, ಓಕೆನಾ? ಸೊ I hope ನಿಮಗೆ ವೀಡಿಯೋ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾಳೆಗೆ ನಿಮ್ಗೆ ಯಾವ ವೀಡಿಯೋ ಮಾಡಬೇಕು ಅದನ್ನ ನಾನು ಕಮೆಂಟ್ ಮಾಡಿ ಅಂತ ಕೇಳ್ಕೊಂತ ಸಿಗೋಣ ಗೈಸ್ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care, bye.